ಹಸಿರು ಸೇನೆ ರಾಜ್ಯಾಧ್ಯಕ್ಷೆ ನಂದಿನಿ ಮಂಜುನಾಥ್ ಘೋಷಣೆ, ಶಾಶ್ವತ ನೀರಿಗಾಗಿ ಪಾದಯಾತ್ರೆ. ಬೆಳಗಾವಿಯಿಂದ ಬೆಂಗಳೂರಿನವರೆಗೆ ಪಾದಯಾತ್ರೆ ಮೂಲಕ ಹೋರಾಟ ನಡೆಸಲಾಗುವುದು. ಬಯಲು ಸೀಮೆಗಳಿಗೆ ಶಾಶ್ವತ ನೀರು ತರುವ ಉದ್ದೇಶದಿಂದ ಬೆಳಗಾವಿಯಿಂದ ಬೆಂಗಳೂರಿನವರೆಗೆ ಪಾದಯಾತ್ರೆ ಮೂಲಕ ಹೋರಾಟ ನಡೆಸಲಾಗುವುದು. ಇದರಲ್ಲಿ ಜಿಲ್ಲೆಯ ಜನತೆ ಸ್ವಯಂ ಪ್ರೇರಿತರಾಗಿ ಭಾಗವಹಿಸಬೇಕು ಎಂದು ರಾಜ್ಯ ರೈತ್ಯೋದಯ ಹಸಿರು ಸೇನೆ ಸಂಘದ ರಾಜ್ಯಾಧ್ಯಕ್ಷ ನಂದಿನಿ ಮಂಜುನಾಥ್ ಮನವಿ ಮಾಡಿದರು. ನಗರದ ಕೊರಚರ ಬೀದಿಯ ನೂತನ ಜಿಲ್ಲಾ ಕಚೇರಿಯನ್ನ ಉದ್ಘಾಟಿಸಿ ಮಾತನಾಡಿದರು. ಶಾಶ್ವತ ನೀರಿಗಾಗಿ ಬೆಳಗಾವಿಯಿಂದ ಬೆಂಗಳೂರಿನವರೆಗೆ ಚಳುವಳಿ ನಡೆಸಲಾಗುವುದು. ಶುದ್ಧ ಕುಡಿಯುವ ನೀರು ಪಡೆಯುವುದು ಪ್ರತಿಯೊಬ್ಬ ನಾಗರಿಕರ ಹಕ್ಕು. ಇದಕ್ಕಾಗಿ ನಡೆಯುವ ಹೋರಾಟದಲ್ಲಿ ಜಿಲ್ಲೆಯ ಜನತೆ ಸ್ವಯಂ ಪ್ರೇರಿತವಾಗಿ ಬರಬೇಕಿದೆ ಎಂದರು. ವಿದ್ಯಾವಂತರು ಉದ್ಯೋಗ ಇಲ್ಲದ ಕಾರಣ ಸಮಾಜಘಾತುಕ ಶಕ್ತಿಗಳಾಗಿ ಬದಲಾಗಿದ್ದಾರೆ. ಸರ್ಕಾರಗಳು ಇದನ್ನ ತಡೆಯಲು ಮುಂದಾಗಿಲ್ಲ. ನಾನು ಹೋರಾಟದ ಮೂಲಕ ಇವರಿಗೆ ಉದ್ಯೋಗ ಕೊಡಿಸುತ್ತೇನೆ. ವಸತಿಹೀನರಿಗೆ ವಸತಿ, ಭೂಹೀನರಿಗೆ ಭೂಮಿಯ ಒಡೆತಕ್ಕಾಗಿ ಹೋರಾಟ ನಡೆಸಲಾಗುವುದು ಎಂದರು. ರಾಜ್ಯದ ಎಷ್ಟೋ ಹಳ್ಳಿಗಳಿಗೆ ಶುದ್ಧ ಕುಡಿಯುವ ನೀರಿಲ್ಲ, ರಸ್ತೆ ಇಲ್ಲ, ಮೂಲಭೂತ ಸೌಕರ್ಯಗಳಿಲ್ಲ, ಶಾಲೆಗಳಿಲ್ಲ, ಇದ್ದರೂ ಮೂಲಭೂತ ಸೌಕರ್ಯಗಳಿಲ್ಲ. ರೈತರು ಇಂದಿಗೂ ಕೂಡ ತಾಲೂಕು ಕಚೇರಿ, ಜಿಲ್ಲಾಧಿಕಾರಿ ಕಚೇರಿ ಎಡತಾಕುವುದು ಬಿಟ್ಟಿಲ್ಲ. ಇದಾಗಬಾರದು ಎಂದರು. ಕಷ್ಟಪಟ್ಟು ಓದಿರುವ ಮಕ್ಕಳಿಗೆ ಉದ್ಯೋಗವಿಲ್ಲ. ಶಿಕ್ಷಣ ಖಾಸಗೀಕರಣ ತಡೆಯಬೇಕಿದೆ. ಮಹಿಳೆಯರ ಸ್ವಯಂ ಉದ್ಯೋಗಕ್ಕೆ ಗ್ಯಾರಂಟಿ ಇಲ್ಲದೆ ಸಾಲ ಸೌಲಭ್ಯ ಕೊಡಬೇಕು. ಪೊಲೀಸ್ ಹಾವಳಿಗೆ ತಡೆ ಒಡ್ಡಬೇಕಿದೆ. ಹೋರಾಟ ಎಂದರೆ ಕಿತ್ತು ತಿನ್ನುವುದಲ್ಲ. ಚುನಾವಣೆ ಬಂದಾಗ ಮದ್ಯ ಮಾಂಸ ಹಣವನ್ನ ಚೆಲ್ಲಿ ಗೆದ್ದು ಬರುವ ಜನನಾಯಕರು ಜನತೆಯ ಕಷ್ಟಗಳಿಗೆ ಕಣ್ಣಾಗುವುದು ಹೇಗೆ? ಇವರಿಂದ ದೇಶ ಕಟ್ಟಲು ಹೇಗೆ ಸಾಧ್ಯ ಎಂದರು. ರಾಜ್ಯ ಮಹಿಳಾ ಸಂಘದ ರಾಜ್ಯಾಧ್ಯಕ್ಷೆ ನಂದಿನಿ ಮಾತನಾಡಿ, ನಮ್ಮ ಸಂಘಟನೆ ರಾಜ್ಯದ ಉದ್ದಗಲಕ್ಕೂ ಶಾಖೆಗಳನ್ನು ತೆರೆದಿದ್ದು ಜನಪರ ಜೀವಪರ ಹೋರಾಟ ಮಾಡುತ್ತಾ ಬಂದಿದೆ.
ಗ್ರಾಮದಲ್ಲಿ SC ಆದಿ ಕರ್ನಾಟಕದ ಜನಾಂಗದವರು ನಾವು. ಅಲ್ಲಿ ಏನಾಗಿದೆ ಅಂದರೆ, ಒಬ್ಬ ಕುರುಬ ಜನಾಂಗ ಈ ಇನಾಮತಿ ಲ್ಯಾಂಡು ರಾಮಪ್ಪನವರು ಬೋಕೆ ಮಾಡಿದ್ದ. ಇವನು ಇನ್ನೊಬ್ಬ ರಾಮಪ್ಪ, ಅವನು ಮಾಡ್ಕೊಂಡು
ಅವ್ರ ಹೆಸರಿಲ್ಲ.
ಎಲ್ಲ ನಮ್ಮಲ್ಲಿ ಆಗಿಲ್ಲ ನನಗೆ.
ಎಷ್ಟು ಎಕರೆ ಅದ?
3 ಎಕರೆ 20.
ಯಾಕೆ ಬಿಟ್ಕೊಡಲ್ಲ ಅಂತಿದ್ದಾನೆ ಈಗ?
ಪೊಸಿಷನ್ ನಾವೇ ಇದ್ದೀವಿ.
ನೀವೇ ಇದ್ದೀರಾ?
10 ಪರ್ಸೆಂಟ್ ಹಾಕಿದ್ದೀವಿ.
ನಿನ್ನೆ ಹೋಗಿ.
ಕುಟುಂಬ.
ಅದರಲ್ಲಿ ಎಲ್ಲ ನಮ್ಮಲ್ಲಿ 506 ಅಲ್ಲಿ ಅದ್ರಲ್ಲಿ ದಾಖಲಾತಿ ಇಲ್ಲ.
ದಾಖಲಾತಿ ಆಯ್ತು ಸ್ವಾಮಿ.
ಮತ್ತೆ ಅದನ್ನ ತೋರಿಸ್ರಿ.
ಅದು ತೋರಿಸಿದ್ರು, ಅವ್ರು ಮೊದಲಾಗಿದೆ ಅಂತ ಹೇಳ್ತಾರೆ.
ಯಾವ್ದು ತಾಲೂಕು, ಯಾವ್ದು ನಿಮ್ದು?
ಅದು chintamani ತಾಲೂಕು.
ತಹಸೀಲ್ದಾರ್ ಅವ್ರು ಮಾಡ್ಬೇಕು ಅದನ್ನ. ತಹಸೀಲ್ದಾರ್ ಅವ್ರ ಮೇಲೆ ವಜಾ ಅರ್ಜಿಯನ್ನ ಕಳಿಸ್ಬೇಕು. ಅವ್ರು ಕಳಿಸಿ ವಜಾ ಮಾಡಿ ಬಿಸಾಕ್ಬೇಕು.
ಇಲ್ಲ ಸರ್, ಅದು DC ಅವ್ರು ಮಾಡ್ಬೇಕು.
ಅಲ್ಲ, ಇಲ್ಲ, ಇವ್ರು ಕಳಿಸ್ಬೇಕಲ್ಲ, ಲೆಟ್ರ್ ಇವ್ರು ಕಳಿಸ್ಬೇಕಲ್ಲ ನಿಮ್ಗೆ. ತಹಸೀಲ್ದಾರಿಂದ ತಹಸೀಲ್ದಾರಿಂದ ಇಲ್ಲಿ ಈ ತರ ಅನ್ಯಾಯ ಆಗಿದೆ ಅಂದ್ರೆ ತಹಸೀಲ್ದಾರ್ ಅವರು DC ಇವರು ಮನವಿ ಕೊಡ್ಬೇಕಾಗುತ್ತೆ.
ಸಾಗುವಳಿ ಚೀಟಿನಲ್ಲಿ ಇರುತ್ತೆ.
ಆ ಸಂಬಂಧಪಟ್ಟಂಗೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಏನಿರುತ್ತಲ್ಲ, ಜಮೀನಿಗೆ ಸಂಬಂಧಪಟ್ಟಂಗೆ ರೆವಿನ್ಯೂ ಡಿಪಾರ್ಟ್ಮೆಂಟ್.
ಅದೇ ಸರ್, ಲಾಸ್ಟ್ ಇತ್ಯರ್ಥ ಪಡೆದು DCನೇ.
ಅದು ಅಲ್ಲಿ ಕಳಿಸ್ಬೇಕಲ್ಲ ಇವರು. ನಮ್ಮ ನಮ್ಮ ತಾಲೂಕ್ ಒಳಗಡೆ, ನಮ್ಮ ಹಳ್ಳಿ ಒಳಗಡೆ ಈ ತರ ಒಂದು ಘಟನೆ ನಡೆದಿದೆ. ಇದು ಸೂಕ್ತ ದಾಖಲೆ ಅವರಿಗೆ ಅವರ ಅನಧಿಕೃತವಾಗಿರುವಂತಹ ವ್ಯಕ್ತಿಯನ್ನ ವಜಾಗೊಳಿಸಿ ಫಲಾನುಭವಿಗೆ ಕೊಡಬೇಕು ಅಂತ ಹೇಳಿ ಇವ್ರು ಕಳಿಸ್ಬೇಕು, ಇವರು ಕಳಿಸ್ಬೇಕು, ಇವರು ಹೋಗ್ಬೇಕು ಅಲ್ಲಿಗೆ.
ಅದರಲ್ಲಿ ನನ್ನ ಪಾತ್ರ ಏನಿಲ್ಲ. ನಾವು ನಾಲ್ಕು ಕುಟುಂಬದವರು, ಸುಮಾರು 100 ಜನ ಇದ್ದೀವಿ. 10 ಗುಡಿಸಲು ಹಾಕಿದ್ದೀವಿ. ಅದ್ರ ಬಗ್ಗೆ ಸ್ವಲ್ಪ ಕ್ರಮ ತೆಗೆದುಕೊಳ್ಳಿ.
ಖಂಡಿತವಾಗ್ಲೂ ನಾವೇ ಬರ್ತೀವಿ ಅಲ್ಲಿಗೆ, ನಾವೇ ಬರ್ತೀವಿ. DC ಅವ್ರನ್ನು ಕೂಡ ತಹಸೀಲ್ದಾರ್ ಕೂಡ ತಿಳಿಸ್ತೀವಿ.
ಹ್ಞೂ ಸರ್.
ಮಾಡಿಸ್ಕೊಡೋಣ. ಯಾಕಂದ್ರೆ ನಿಮ್ ಜಮೀನು ನಿಮ್ದೇ, ಅದು ಬೇರೆ ಏನೋ ಯಾರ ದುಡ್ಡು ಕಾಸುಗಳು ಕೊಟ್ಟು, ಒಂದಷ್ಟು ದುಡ್ಡು ಕಾಸುಗಳು ಕೊಟ್ಟು ಸ್ವಲ್ಪ ಮಾಡ್ಕೊಂಡಿರ್ತಾರೆ.
ಸ್ಪಾಟಲ್ಲಿ ನಾವು ಇದ್ದೀವಿ ಸ್ವಾಮಿ. ತುಂಬಾ ಕೋಟ್ಯಾಧಿಪತಿಗಳು.
ಕೋಟಿ ಇದ್ರೆ ಅವ್ರ ಮನೆ ನಮ್ಮ ಮನೆಗಲ್ಲ.
ಅನ್ನೋದನ್ನ ನಮ್ಮ ರಾಜ್ಯಾಧ್ಯಕ್ಷರು ಚಂದ್ರಶೇಖರ್ ಬೋಯಿ ಅನ್ನೋ ಕಡೆಯಿಂದ ಈ ಒಂದು ಸಮಾರಂಭಕ್ಕೆ, ಈ ಒಂದು ಪೂರ್ವ ಸಭೆಗೆ ಆಹ್ವಾನಿಸಿದ್ದಾರೆ, ವೇದಿಕೆಯಲ್ಲಿದ್ದಾರೆ. ತಾವೆಲ್ಲರೂ ರೈತ ಮುಖಂಡರು ಇದ್ದೀರಿ ಮತ್ತು ಸಮಾಜಕ್ಕಾಗಿ ಕೆಲವೆಲ್ಲರೂ ದುಡಿತಾ ಇದ್ದೀರಿ. ಈ ಹಸಿರು ಸೇನೆ ರೈತ ಹೋರಾಟ ಏನಿದೆ, ಹಿಂದೆ ಮುಂದೆ ಏನಿತ್ತು, ಹಿಂದೆ ಏನಿದೆ, ಹಿಂದಿನ ಕಾಲದಿಂದಲೂ ರೈತರಿಗೆ ಈ ಒಂದು ಸ್ಥಾನಮಾನ ಸಿಕ್ಕಿರಲಿಲ್ಲ.
ಎಲ್ಲರೂ ದಯಮಾಡಿ ಗಮನ ಇಟ್ಟು ಕೇಳಿಸ್ಕೊಳ್ಳಿ. ನಮ್ಮ ರೈತ ಕರ್ನಾಟಕ ರಾಜ್ಯ ರೈತ ಹಸಿರು ಸೇನೆ ಉದ್ದೇಶ ಏನಂದ್ರೆ, ನಾವು ಮೆಂಬರ್ಶಿಪ್ ಅನ್ನ ಕಲೆಕ್ಟ್ ಮಾಡ್ತೀವಿ ಕರ್ನಾಟಕದೊಳಗಡೆ. ಆ ಮೆಂಬರ್ಶಿಪ್ಗೆ ವರ್ಷಕ್ಕೆ 1,000 ರೂಪಾಯಿ ಇರುತ್ತೆ. ಎಲ್ಲರೂ ಯೋಚನೆ ಮಾಡಿ, ನೀವು 1,000 ರೂಪಾಯಿ ಕಟ್ತೀರಾ, ಯಾರೋ ಅವ್ರ ಸಂಘಟನೆ ಬೆಳ್ಸಕ್ಕೋ ಅದು ಅವ್ರ ರಾಜ್ಯಾಧ್ಯಕ್ಷ ಓಡಾಡ್ಲಿಕ್ಕೋ ಸಂಘಟನೆ ಕಟ್ತೀರಿ. ಆದ್ರೆ ನಮ್ಮ ಸಂಘಟನೆ ಅದಲ್ಲ. ನಮ್ಮ ಸಂಘಟನೆ ಉದ್ದೇಶ ಏನಂದ್ರೆ, ನೊಂದು ಬೆಂದಂತ ರೈತನಿಗೆ ಪಾಲಾಗಿ ನಿಲ್ಲಬೇಕನ್ನೋದು ನಮ್ಮ ರೈತರ ಉದ್ದೇಶ, ನಮ್ಮ ಸಂಘಟನೆ ಉದ್ದೇಶ. ಈ ಸಂಘಟನೆ ಏನಂದ್ರೆ, ಹೋರಾಟ ಮಾಡೋ ಟೈಮಲ್ಲಿ ನಮ್ಗಳ ಮೇಲೆ ಕೇಸ್ಗಳು ಅಥವಾ ಹಲ್ಲೆಗಳು ಆದ್ರೆ ಈ ಸಂಘಟನೆ ನಿಭಾಯಿಸುತ್ತೆ. ಕೇಸ್ ಏನಾದ್ರೆ ಈ ಸಂಘಟನೆ ಆ ದುಡ್ಡನ್ನು ನಿಭಾಯಿಸುತ್ತೆ. ಕೋರ್ಟಿಗೆ ಆ ಸಂಘಟನೆ ನಿಭಾಯಿಸುತ್ತೆ. ನೀವು 1,000 ರೂಪಾಯಿ ಮೆಂಬರ್ಶಿಪ್ ತಗೊಂಡ್ರಿ ಅಂದ್ರೆ ನಿಮ್ಮ ಮನೇಲಿ ಏನಾದ್ರು ಅನ್ಎಕ್ಸ್ಪೆಕ್ಟೆಡ್ ಸಾವಾದ್ರೆ, ಆಗ್ಬಾರ್ದು, ಆದ್ರೆ ಅವ್ರ ಮನೆಗೆ 10,000ದಿಂದ ಅವ್ರ ಮನೆ ಪರಿಸ್ಥಿತಿಗಳನ್ನ ನೋಡಿ 10,000ದಿಂದ 2 ಲಕ್ಷ ರೂಪಾಯಿ ಆನ್ ಸ್ಪಾಟ್ ಅಲ್ಲಿ ಕೊಡ್ತೀವಿ. ಕೊಟ್ಟಿದ್ವಿ, ಕೊಡ್ತಾ ಇದೀವಿ, ಕೊಟ್ಟಿದ್ವಿ, ಸರಿ ಅಲ್ವಾ? ಈಗ ನಾನು ಹೇಳೋದು, 1 ರೂಪಾಯಿ ಖರ್ಚು ಮಾಡಕ್ಕೆ ಯೋಚನೆ ಮಾಡ್ತೀವಿ ನಾವು. ಈಗ ಯಾರೋ ಆನ್ಲೈನ್ ಪೇಮೆಂಟ್ ಮಾಡ್ಬಿಡ್ತೀವಿ, ಏ ನೀನು 10,000 ರೂಪಾಯಿ ಹಾಕ್ಬಿಟ್ರೆ ನಾನು 1 ಲಕ್ಷ ರೂಪಾಯಿ ಹಾಕ್ಬಿಡ್ತೀವಿ ಅಂತ ಹೇಳಿ. 10 ಲಕ್ಷ ರೂಪಾಯಿನೂ ಇಲ್ಲ, 10,000 ರೂಪಾಯಿ ಇಲ್ಲ. 10,000 ರೂಪಾಯಿ ಕೊಟ್ಟಿದ್ದೆ ಬರೋದಿಲ್ಲ ನಿಮ್ಗೆ. ಆನ್ಲೈನ್ ಪೇಮೆಂಟ್ ಗೊತ್ತಿದೆಯಲ್ಲ ನಿಮ್ಗೆ. ಆದ್ರೆ ಈ ತರದ್ದಲ್ಲ ಇದು. ರಾಜ್ಯಾಧ್ಯಕ್ಷನು ಕೂಡ 1 ರೂಪಾಯಿ ಖರ್ಚು ಮಾಡುವಂಥದ್ದಿಲ್ಲ ಇದನ್ನ.
ರಾಜ್ಯಾಧ್ಯಕ್ಷನು ಕೂಡ 1 ರೂಪಾಯಿ ಖರ್ಚು ಮಾಡುವಂತದ್ದಿಲ್ಲ. 120 ಜನ ವರಿಷ್ಠರಿದ್ದಾರೆ ಈ ಸಂಘಟನೆ ಒಳಗಡೆ. 120 ಜನ ವರಿಷ್ಠರು, 19 ಜನ ವಕೀಲರನ್ನು ಹೊಂದಿರುತ್ತೆ ಈ ಸಂಘಟನೆ, 9 ಜನ ಸ್ವಾಮೀಜಿಗಳನ್ನು ಹೊಂದಿದೆ ಈ ಸಂಘಟನೆ. ನನ್ನನ್ನು ವಾಚ್ ಮಾಡ್ಲಿಕ್ಕೆ ಮತ್ ನೀವೆಲ್ಲ ನನ್ನ ಬರ್ತೀರಿ, ನನ್ನನ್ನ ಕೈ ಹಿಡಿಬೇಕಾದ್ರೆ ಒಬ್ರು ಬೇಕಲ್ಲ ನನ್ನ ಮೇಲ್ಗಡೆ. ಈಗ ದೊಡ್ಡ ದೊಡ್ಡ ವ್ಯಕ್ತಿಗಳು ಒಳಗೆ ಹೋಗ್ಬಿಟ್ರೆ ದುಡ್ಡಿದೆ ಕರ್ಕೊಂಡ್ ಬಂದ್ಬಿಡ್ತಾರೆ. ನೀವು ನನ್ನ ನಂಬ್ಕೊಂಡು ಬಂದಿರ್ತೀರಲ್ಲ, ಮತ್ ನನ್ನನ್ನು ಕೈ ಹಿಡಿಯೋರು ಯಾರು ಬೇಕಲ್ಲ. ಅದಕ್ಕೆ ನನ್ನ ಮೇಲೆ 120 ಜನ ವರಿಷ್ಠನ, 19 ಜನ ವಕೀಲರನ್ನ, 9 ಜನ ಸ್ವಾಮೀಜಿಗಳನ್ನ ಇಟ್ಟಿದ್ದೀನಿ ನಾನು. ಯಾಕಂದ್ರೆ ನನಗೂ ಭಯ ಅಲ್ಲ, ಕರ್ನಾಟಕ ನಾನು ಅಡ್ಡಾಡ್ತಾ ಇದ್ದೀನಲ್ಲ, 31 ಜಿಲ್ಲೆ 224 ಕ್ಷೇತ್ರ ಓಡಾಡ್ತಿದ್ದೀನಲ್ಲ, ಇದೆಲ್ಲ ಗೊತ್ತಾಗ್ಬೇಕಲ್ಲ. ನೀವು ಭಯ ಅನ್ನೋದು ನನಗೂ ಬೇಕಲ್ಲ, ನನಗೂ ಭಯ ಇದೆಯಲ್ಲ. ಭಯ ಏನು, ನಾನ್ ಕಳ್ಳಾಗ್ಬಿಡ್ತೀನಲ್ಲ ಅನ್ನೋ ಭಯ. ಅಲ್ಲಿರುವಂತ ದುಡ್ಡಿದೆಯಲ್ಲ, ಗುಡಾಣೆ ಇದೆ ಅದ್ರೊಳಗಡೆ, ನೀವೆಲ್ಲ ಕಟ್ಟೋ ದುಡ್ಡಿದೆ ಅದು, ಅದನ್ನ ಕದ್ಬಿಡ್ತೀನಿ ಅನ್ನೋ ಭಯ. ಮತ್ತಿನ್ ಯಾರ ಭಯನೂ ಇಲ್ಲ ನನಗೆ. ನಾನು ಕೂಡ ಅದೇ ಪಾಲಿ ಸೇರ್ಕೊಬಿಟ್ಟು ನಾನು ಕಳ್ಳಾಗ್ಬಿಡ್ತೀನಲ್ಲ ಅನ್ನೋ ಭಯ. ನನ್ನನ್ನ ಒಳ್ಳೆ ಮಾರ್ಗಕ್ಕೆ ತಗೊಂಡೋಗ್ಬೇಕು ಅಂತೇಳಿ ನಾನು ಅಷ್ಟು ಜನ ಇಟ್ಕೊಂಡಿದ್ದೇನೆ. ಇವತ್ತೇನು ಇಷ್ಟು ಜನ ಸೇರಿದಿರಿ, ನಮ್ಮ ಮಹಿಳಾ ರಾಜ್ಯಾಧ್ಯಕ್ಷರು, ಕೀರ್ತಿ ಚಿಕ್ಕದಾದ್ರು ಮೂರ್ತಿ ಅಲ್ಲ, ಮೂರ್ತಿ ಚಿಕ್ಕದಾದ್ರು ಕೀರ್ತಿ ದೊಡ್ಡದು. ನಂಗೆ ನಮ್ಮ ಪಾಲಿಗೆ ಅಕ್ಕ ತಂಗಿಯಾಗಿ, ನಮ್ಮ ತಾಯಿಯಾಗಿ, ಒಂಥರ ಸಮ್ಮಿಲನ ಲೆಕ್ಕಾಚಾರದಲ್ಲಿ ಅಯ್ಯಮ್ಮ ನಾವು ಹೇಳಿದ್ದೆಲ್ಲ ತಲೆ ಬಾಗಿಸ್ಕೊಂಡು ಅಯ್ಯಮ್ಮ ತುಂಬಾ ನಮ್ಮ ಜೊತೆ ಹೋರಾಟ ಮಾಡ್ತಿದೆ. ಅಯ್ಯಮ್ಮನಿಗೂ ಕೂಡ ನಮ್ಮ ನಂದಿನಿ ಮಂಜುನಾಥ್ ಅವರು ಮೊದಲನೇದಾಗ ಅವ್ರ ಯಜಮಾನರಿಗೆ ನಾವು ಧನ್ಯವಾದ ಹೇಳ್ಬೇಕಾಗ್ತದೆ. ಯಾಕಂದ್ರೆ ಒಂದು ಹೆಣ್ಣು ಮಗಳನ್ನ ಹೊರಗಡೆ ಬಿಡೋದೇ ತಪ್ಪು, ಹೊರಗಡೆ ಬಿಡಬಾರ್ದು ಅಂತ ಹೇಳೋ ಟೈಮಲ್ಲಿ ಅವ್ರ ಯಜಮಾನರು ಆ ತಾಯಿನ ದಿನನಿತ್ಯ ಓಡಾಡ್ಲಿಕ್ಕೆ ಬಿಟ್ಟಿದಾರಲ್ಲ, ಮೊದಲನೇದಾಗ ಅವ್ರಿಗೆ ನಾವು ಸ್ವಾಗತ ಮಾಡ್ಬೇಕು.
ಇದಾರೆ ನಮ್ಮ.
ಇಲ್ಲ ಇಲ್ಲ ಹೇಳಿದ್ದು ನಾನು. ಯಾಕಂದ್ರೆ ಹೆಣ್ಮಕ್ಳು ಹೊರಗಡೆ ಬರ್ಬೇಕಾಗಿದೆ ಇವತ್ತು. ನಮ್ಮ ವೇದಿಕೆ ಹೆಣ್ಮಕ್ಳಿಗೆ ಸಂಬಂಧ ಬೇಕು. ನಾವು 4 ಜನ ಇದ್ದೀವಿ, ನನಗೆ ಬೇಜಾರಾಗ್ತಾ ಇದೆ. ಹೆಣ್ಮಕ್ಳಿಗೆ ಸ್ಟೇಜ್ ಕೊಟ್ಬಿಡ್ಬೇಕು ನಾವು. ನಾವು ಯಾವುದೋ ಮುಂದೆ ಮೂಲೆ ಕೂರ್ಬೇಕು ಅನ್ನೋದು ನನ್ನ ಆಸೆ. ಇನ್ನು ಮೇಲೆ ನಾವು ಅದನ್ನೇ ಮಾಡೋಣ ನಮ್ಮ ಕಾರ್ಯಕ್ರಮಗಳಲ್ಲಿ.
ಹೌದೌದು.
ಹೆಣ್ಮಕ್ಳಿಗೆ ಪ್ರತ್ಯೇಕ ಅವರಿಗೆ ಒಂದು ಸ್ಥಾನ, ನಾವು ಒಂದು ಯಾವುದೋ ಒಂದು ಸೀರೆ ಕೂತಿರ್ಬೇಕು, ಕೂರೋಣ. ರಾಜ್ಯ ಮಹಿಳಾ ಉಪಾಧ್ಯಕ್ಷರು ಅವರು ಕೂಡ ಪಾಪ ನಮ್ಮ ಜೊತೆಲಿ ಬಡವರು, ಬಡತನದಿಂದ ಬಂದವರೇ ನಮ್ಮ ಸಂಘಟನೆಗೆ ಸೇರ್ಕೊಳ್ತಿದ್ದಾರೆ. ಅದಕ್ಕೆ ನಾವೇನು ಅತಿ ಬುದ್ಧಿವಂತರು ಕರೀತಿಲ್ಲ, ನಾವು ನೋವಲ್ಲಿರೋರು ಅಷ್ಟೇ ಕರೀತಾ ಇದ್ದಾರೆ. ಅವ್ರ ಹೆಸರು ಹೇಳಮ್ಮ?
ಸ್ವಾತಿ.
ಸರಸ್ವತಿ. ಆಯಮ್ಮನಿಗೂ ಕೂಡ ಸ್ವಾಗತ. ಮತ್ತೆ ಈ ಭಾಗದ ಯುವ ಹೋರಾಟಗಾರ, ನಮ್ಮ ರೈತ ಸಂಘಟನೆಯ ಬಗ್ಗೆ ಚೆನ್ನಾಗಿ ಅರ್ತಿದ್ದಾರೆ, ತಿಳ್ಕೊಂಡಿದ್ದಾರೆ, ಪಾಪ ಹೋರಾಟ ಕೂಡ ಮಾಡ್ತಿದ್ದಾರೆ, ಸಣ್ಣ ಪುಟ್ಟ ಆಲೋಚನೆಗಳು ಕೂಡ ಮಾಡ್ತಾರೆ. ನಮ್ಮ ಸ್ನೇಹಿತರು ಎಬ್ರಿ ಮುನಿಯಪ್ಪ ಅವರು ಈ ಜಿಲ್ಲಾಧ್ಯಕ್ಷರಾಗಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಹೇಳ್ತಾನೆ. ನಮ್ಮ ಹಿರಿಯ ನಾಯಕರು ನಮ್ಮ ತಂದೆ ಸ್ಥಾನದಲ್ಲಿದ್ದಾರೆ. ನಮ್ಗೆಲ್ಲ ಅವ್ರದ್ದು ಆದರ್ಶ ಇಂಪಾರ್ಟೆಂಟ್ ನಮ್ಗೆ. ನಾವು ಮಾತಾಡ್ತಾ ಮಾತಾಡ್ಕೊಳ್ತಿದ್ದೀವಿ ಇಬ್ರು, ಈ ತರ ಮಾಡಿದ್ರೆ ಏನ್ ಸಂಘಟನೆ ನಾವು ಆವತ್ತಿಂದ ಮಾಡ್ತಾ ಇದೀವಿ. ಇಲ್ಲ ಇಲ್ಲ, ನಾನು ಅವ್ರು ನನ್ನ ಹತ್ರ ವಾದ ಮಾಡಕ್ ನಾನು ಅವ್ರ ಹತ್ರ ವಾದ ಮಾಡ್ತಾ ಇದ್ದೆ. ಆದ್ರೆ ಇಬ್ರು ತಂದೆ ಮಕ್ಕಳು, ನಾವು ತಂದೆಗೆ ಮಗ ಹೇಳ್ಬೇಕು, ಮಗಗೆ ತಂದೆ ಹೇಳ್ಬೇಕು ಅನ್ನೋದು ನಾವು ಕಲ್ತಿದ್ದೀವಿ. ಹೆಸರೇನು ಸರ್? ಕೃಷ್ಣಪ್ಪ, ಹಿರಿಯ ಮುಖಂಡರು, ರೈತ ಹೋರಾಟಗಾರರು ಕೂಡ ಸ್ವಾಗತವನ್ನು ಹೇಳ್ತಾರೆ. ಮತ್ತೆ ಉತ್ತರ ಕನ್ನಡ ಜಿಲ್ಲೆ, ಉತ್ತರ ಕನ್ನಡ ಜಿಲ್ಲೆ ಅಂದ್ರೆ ಭಾರಿ ದೊಡ್ಡ ಲಾಸ್ಟ್ ನಮ್ಮ ಆಂಧ್ರ ಬಾರ್ಡರ್ ಅಲ್ಲ, ಸಾರಿ ಆಂಧ್ರ ಬಾರ್ಡರ್ ಅಂತೀನಿ, ಗೋವಾ ಬಾರ್ಡರ್ ಉತ್ತರ ಕನ್ನಡ ಜಿಲ್ಲೆ. ನಮ್ಮ ನಾನು ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆ ಸಂಸ್ಥಾಪಕ ಮತ್ತು ರಾಜ್ಯಾಧ್ಯಕ್ಷ. ನನ್ನ ಉದ್ದೇಶ ಏನಂದ್ರೆ ಹೋರಾಟ ಮಾಡೋದಲ್ಲ ನನ್ನ ಉದ್ದೇಶ, ಹೊಡ್ಕೊಂಡು ತಿನ್ನೋದು ಕಲಿಸ್ಬೇಕನ್ನೋದಲ್ಲ ನನ್ನ ಉದ್ದೇಶ, ನಿಮ್ಮನ್ನು ದುಡ್ಕೊಂಡು ತಿನ್ನೋಕೆ ಕಲಿಸ್ಬೇಕನ್ನೋದು ನನ್ನ ಉದ್ದೇಶ. ಹೋರಾಟ 1942 ಎರಡರಿಂದ ನಾವು ಹೋರಾಟ ಮಾಡ್ತಾನೆ ಇದ್ವಿ. ಅದಕ್ಕಿಂತ ಮುಂಚೆನೂ ಹೋರಾಟ ಮಾಡಿದೀವಿ, ಈಗಲೂ ಹೋರಾಟ ಮಾಡ್ತಾನೆ ಇದೀವಿ. ಹೋರಾಟ ಮಾಡೋದ್ರಿಂದ ಗೆಲ್ತೀವಿ ಅನ್ನೋದು ನನಗೆ ಯಾಕೆ ಅದು ವಿಫಲ ಆಗಿದೆ. ನಿಮ್ಮ ನೋವನ್ನು ನೀವೇ ಭರಿಸ್ತಿದ್ರೆ ಸರಿಯಾಗುತ್ತೆ ಅನ್ನೋದು ನನ್ನ ಉದ್ದೇಶ. ಇವತ್ತು ಕರ್ನಾಟಕದೊಳಗಡೆ 1942 42 ನಮ್ಗೆ ಸ್ವತಂತ್ರ ಸಿಗುತ್ತೆ. ಸ್ವತಂತ್ರ ಸಿಕ್ಕಿ 2024 ಆದ್ರೂ ಕೂಡ ನಮಗಿನ್ನು ಪಕ್ಕಾ ಬೋರ್ಡ್ ಆಗಿರೋದಿಲ್ಲ. ನಾವು ವಾಸ ಮಾಡ್ತಿರುವಂಥ ಜಮೀನು ನಮ್ಮ ಹೆಸರಿಗೆ ಖಾತೆ ಆಗಿರೋದಿಲ್ಲ. ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಸಿಕ್ಕಿದ್ರೆ ಗೌರ್ಮೆಂಟ್ ಜಾಬ್ ಸಿಗ್ತಾ ಇಲ್ಲ. ಸರ್ಕಾರಗಳು ಯಾಕೆ ಇಷ್ಟೊಂದು ನಿರ್ಲಕ್ಷ್ಯತೆ ನಮ್ಮ ಮೇಲೆ ತೋರಿಸ್ತಾ ಇದೆ? ಅಥವಾ ಸರ್ಕಾರದ ನಿರ್ಲಕ್ಷ್ಯತೆನೋ ಅಥವಾ ನಮ್ಮ ನಿರ್ಲಕ್ಷ್ಯತೆನೋ ಅನ್ನೋದು ನಮ್ಮ ಭಾವನೆ. ನಾನ್ ಸರಿಯಾಗಬೇಕಾಗಿದೆ, ಇಲ್ಲಿ ಮತದಾರ ಸರಿಯಾಗಬೇಕಾಗಿದೆ, ಆಮೇಲೆ ರಾಜಕಾರಣಿಗಳು ಸರಿಯಾಗ್ತಾರೆ ಅನ್ನೋದು ನನ್ನ ಉದ್ದೇಶ. ಭ್ರಷ್ಟಾಚಾರ ನಡೀತಾ ಇರೋದು ನಮ್ಮಿಂದ. ಇವತ್ತು ಒಬ್ಬ MLA election ಮಾಡ್ಬೇಕಂದ್ರೆ 50 ಕೋಟಿ ಬೇಕು. ಅವನು ಎಲ್ಲಿಂದ ತರ್ಬೇಕು 50 ಕೋಟಿ? ಅವನು ಬೇರೆ ಕಡೆಯಿಂದ 5 ರೂಪಾಯಿ 10 ರೂಪಾಯಿ ಬಡ್ಡಿನೋ ಸಾಲ ಸೂಲ ಮನೆ ಮಠ ಎಲ್ಲ ಮಾರಿ ತಂದಿರ್ತಾನೆ. 50 ಕೋಟಿ ಖರ್ಚು ಮಾಡಿದ್ರೆ 500 ಕೋಟಿ ಮಾಡಲೇಬೇಕು. ತಪ್ಪು ನಮ್ದಾಗಿದೆ, ರಾಜಕಾರಣಿಗಳು ತಪ್ಪಲ್ಲ. ಒಂದು. ಎರಡನೇದು, ಭ್ರಷ್ಟಾಚಾರ ನಿಲ್ಬೇಕು ನಿಲ್ಬೇಕು ಅಂತ ನಾವೆಲ್ಲ ಪ್ರಯತ್ನ ಮಾಡ್ತಿದೀವಿ. ಭ್ರಷ್ಟಾಚಾರ ಸ್ಟಾರ್ಟ್ ಆಗಿದೆ ನಮ್ಮಿಂದ. ನಾವು 500 ಇಸ್ಕೊಂಡು ಓಟ್ ಹಾಕಿಲ್ಲ ಅಂದಿದ್ರೆ ಅಲ್ಲಿ SP 1 ಕೋಟಿ ಕೊಟ್ಟು SP ಹಾಕಕ್ಕಿರ್ಲಿಲ್ಲ. ತಹಸೀಲ್ದಾರ್ ಒಂದು 50 ಲಕ್ಷ ಕೊಟ್ಟು ಒಂದು ತಹಸೀಲ್ದಾರ್ ಆಗ್ಬೇಕಾಗಿಲ್ಲ. SP DC 1 ಕೋಟಿ ಕೊಟ್ಟು DC ಹುದ್ದೆಗೆ ದುಡ್ಡು ಕೊಟ್ಟು ಬರಬೇಕಾಗಿಲ್ಲ. ಇವತ್ತು ಒಂದು ಟ್ರಾನ್ಸ್ಫರ್ ಆಗ್ಬೇಕಂದ್ರೆ ಕೋಟಿಗಟ್ಟಲೆ ಕೊಡ್ಬೇಕಾಗಿದೆ. ನಾವಿಲ್ಲಿ 500 ರೂಪಾಯಿ ಇಷ್ಟು ಜನ RI village ನಾವು ಒಬ್ಬ ವ್ಯಕ್ತಿನ ಆರಿಸ್ಬೇಕಾದ್ರೆ ನಮ್ಮ ಓಟು ನಮ್ಮ ಹಕ್ಕಿದು. ನಾವು ಓಟ್ ಹಾಕೋದೇನಕ್ಕೆ? ನಮ್ಮ ಜಮೀನಿಗೋಸ್ಕರ, ನಮ್ಮ ಮಕ್ಳಿಗೋಸ್ಕರ, ನಮಗೋಸ್ಕರ, ನಾವು ವಾಸ ಮಾಡ್ತಿರುವಂತ ಮನೆಗೋಸ್ಕರ, ನಮ್ಮ ರಾಜ್ಯ, ನಮ್ಮ ಊರು, ನಮ್ಮ ದೇಶ ಅಂತ ಓಟ್ ಹಾಕ್ತಿದ್ವಿ. ಆದ್ರೆ ಮಾತಲ್ಲಿ ಹೇಳಿದ್ರೆ ಸರಿನಾ? ಕೆಲಸನೂ ಮಾಡ್ಬೇಕಲ್ವಾ? ಇಲ್ಲಿ ಬರೀ ಹೋರಾಟ ಮಾಡೋರು ಮಾಡ್ತಾನೆ ಇದ್ದಾರೆ, ಹೋರಾಟಕ್ಕೆ ಫಲನೇ ಇಲ್ಲ. ರಾಜಕಾರಣಿಗಳು ನಮ್ಮನ್ನು ಬಳಸ್ಕೊಳ್ತಾನೆ ಇದ್ದಾರೆ. ನಾವು ಅವರಿಗೆ ಮರಳಿ ಓಟ್ ಹಾಕ್ತಾನೆ ಇದೀವಿ. ಮೋಸ್ಕರ್ ನಾವೇ ಹಾಕ್ತಾ ಇದೀವಿ. ಯಾಕೆ? ನಮ್ಮಲ್ಲಿರುವಂತ ಬುದ್ಧಿವಂತಿಕೆನ ಒಬ್ಬ MLA ನೋಡಪ್ಪ, ನೀನ್ ಓಟ್ ಹಾಕ್ತೀವಿ, ನೀನ್ ಕೆಲಸ ಮಾಡ್ಕೊಡು, ನಾವು ನೀನು 1 ರೂಪಾಯಿ ದುಡ್ಡು ಖರ್ಚು ಮಾಡ್ಕೊಡಪ್ಪ, ನೀನು ನಾನು ವಾರಿಸ್ತಾ ಇರ್ತೀವಿ ಅಂತ ಹೇಳಿ ನಮ್ಮ ಬಾಯಲ್ಲಿ ಯಾಕೆ ಬರ್ತಾ ಇಲ್ಲ? ಅವರು ಕೂಡ ಇಲ್ಲಪ್ಪ ನಾನು ದುಡ್ಡು ಕೊಡೋದಿಲ್ಲ, ನಾನು ಹಂಗೆ ಓಟ್ ಹಾಕ್ತೀನಿ ಅಂತ ಹೇಳಿ ಬಂದ್ರೆ ಅವರು ಯಾಕೆ ಬರ್ತಾ ಇಲ್ಲ ಅನ್ನೋದು ನಮ್ಮ ನಿರ್ಲಕ್ಷ್ಯತೆ. ಇದು 1942ರಿಂದ ನಮ್ಮ ಹೋರಾಟಗಳು ಇವತ್ತು 24ಕ್ಕೆ ಬಂದಿದೆ. ನಾನಂತೂ ಬಿಸಿಯವನು. ಇಂಥ ಹಿರಿಯರು ಹೋರಾಟ ಮಾಡಿ ಮೆಟ್ಸೌದು ಸರ್ಕಾರಕ್ಕೆ ಮನವೊಲಿಸಿ ಮಾಡಿ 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 ಸೋತೋಗಿದ್ದಾರೆ. ನಾವು ಹಂಗಲ್ಲ. ನಮ್ಮ ಹೋರಾಟ ಹೇಗಿದೆ ಅಂತಂದ್ರೆ, ನಾಲ್ಕು ವಿಧಾನಸೌಧ ಗೇಟ್ ನ ಹೆಗಲ ಮೇಲೆ ಇಟ್ಕೊಂಡು ಹೋಗೋರು ನಾವು. ಅಲ್ಲಿರುವಂತಹ ಭ್ರಷ್ಟತೆಯನ್ನು ಹೊರಗೆ ಕೊಡ್ಸೋರು ನಾವು. ವ್ಯವಸ್ಥೆ ವಿರುದ್ಧ, ಯಾವ ಸರ್ಕಾರದ ವಿರುದ್ಧ ಅಲ್ಲ ನಾವು. ಈ ವ್ಯವಸ್ಥೆ ನಾವು ಮಾಡಿರೋದು, ನಾವೇ ಸರಿ ಮಾಡ್ಬೇಕನ್ನೋದು. ಕಾನೂನು ಎಲ್ಲರಿಗೂ ಒಂದೇ. ನನ್ನ ಹೋರಾಟ ಸಮಾನತೆಗಾಗಿ. ಯಾವ ಸಮಾನತೆ? ಕೆಳಗಡೆ 1 ಎಕರೆಯಿಂದ 100 ಎಕರೆ ಇಟ್ಟಿದ್ದಾನಲ್ಲ, 100 ಎಕರೆಗೆ ಏನ್ ಸಿಗುತ್ತೆ, ಕೆಳಗಡೆ ಇರೋನ್ಗೆ ಅದೇ ಸಿಗ್ಬೇಕನ್ನೋದು ನನ್ನ ವಾದ. 2 ಎಕರೆ ಇರೋನಿಗೆ ಪರಿಹಾರ ಸಿಗೋದಿಲ್ಲ, 2.5 ಎಕರೆ ಮೇಲೆ ಇರೋನಿಗೆ ಪರಿಹಾರ ಸಿಗುತ್ತೆ. ಇದೆಲ್ಲ ಸಮಾನತೆ. ಗೌರ್ಮೆಂಟ್ ಎಂಪ್ಲಾಯಿಗಳು ಗೌರ್ಮೆಂಟ್ ಸಂಬಳ ತಗೊಂಡು ನಮ್ಮ ಹತ್ರ 10,000ದಿಂದ 8 ಲಕ್ಷವರೆಗೂ ಗೌರ್ಮೆಂಟ್ ಸಂಬಳ ಕೊಡ್ತಾ ಇದೀವಿ. ಆ ಗೌರ್ಮೆಂಟ್ ನಾವು ಕಟ್ಟುವಂತ, ನಾವು ಬೆಳಗ್ಗೆ ಎದ್ದು ಏನು ತರಕಾರಿ ಬೆಳೆದು, ರಾಗಿ ಬೆಳೆದು, ಗೋಧಿ ಬೆಳೆದು, ಜೋಳ ಬೆಳೆದು, ತೊಗರಿ ಬೆಳೆದು, ಕಬ್ಬು ಬೆಳೆದು, ಮೆಣಸಿನ್ಕಾಯಿ, ಆಲೂಗಡ್ಡೆ, ಟೊಮೆಟೊ ಬೆಳೆದು ನಾವು ಕಟ್ತಿರುವಂತ ದುಡ್ಡಲ್ಲಿ ಎಲ್ಲರಿಗೂ ಟ್ಯಾಕ್ಸ್ ತಗೊಳ್ತಿದ್ದಾರೆ. ಗೌರ್ಮೆಂಟ್ ಎಂಪ್ಲಾಯೀಸ್ ಟ್ಯಾಕ್ಸ್ ತಗೊಳ್ತಾರೆ, MLA ದುಡ್ಡು ತಗೊಳ್ತಿದ್ದಾರೆ. ಪ್ರತಿ ಒಂದು ಸ್ಟಾರ್ಟ್ ಆಗೋದು ರೈತರಿಂದ. ಈ ರೈತನ ಕಾಲ ಕಸವಾಗಿ ಮಾಡಿದ್ದಾರೆ. ಹೋರಾಟ ಮಾಡ್ತಾನೆ ಇದೀವಿ, ಆದರೆ ಕ್ರಮಬದ್ಧವಾಗಿ ಮಾಡ್ಬೇಕನ್ನೋದು ನನ್ನ ಉದ್ದೇಶ. ಯಾವ ತರ ನಮಗೆ ಶಾಶ್ವತ ನೀರಾವರಿ ಬೇಕು? ಯಾವ ತರ ಶಾಶ್ವತ ನೀರಾವರಿ ಪರಿಹಾರ ಬೇಕು? ಮಳೆ ಬರ್ತಾ ಇರುತ್ತೆ, ಎಲ್ಲಿ ತಗ್ಗು ಪ್ರದೇಶ ಇದೆ ಆ ತಗ್ಗು ಪ್ರದೇಶದಲ್ಲಿ ಅಣೆಕಟ್ಟುಗಳನ್ನ ಕಟ್ಟಬೇಕು. ರೈತರಿಗೆ ಪರಿಹಾರ ಸಾಲ ಕೊಡ್ತೀವಲ್ಲ, ಇವ್ಯಾವ ಬೇಡ ನಮ್ಗೆ. ನೀವು ರೈತರಿಗೆ ಸಾಲ ಮನ್ನಾನು ಮಾಡಬೇಡಿ, ಪರಿಹಾರನೂ ಕೊಡಬೇಡಿ, ನಮ್ಮ ಮಕ್ಕಳಿಗೆ ಬಿಟ್ಟಿ ಬಾಕಿ ಏನು ಕೊಡಬೇಡಿ. ನಮ್ಗೆ ಯಾವ್ದು ಸಬ್ಸಿಡಿ ಬೇಡ. ನಮ್ಗೆ ಸಬ್ಸಿಡಿ ನೀವು ಯಾರ್ಯಾರಿಗೆ ಕೊಡ್ತಾ ಇದ್ದೀರಿ? ಬಿಜೆಪಿ ಚೇಲಗಳಿಗೆ, ಕಾಂಗ್ರೆಸ್ ಚೇಲಗಳಿಗೆ, ಜೆಡಿಎಸ್ ಚೇಲಗಳು ಸಿಗ್ತಾರೆ. ನಿಜವಾದ ಸಂಕಷ್ಟದಲ್ಲಿರುವ ಒಬ್ಬ ವ್ಯಕ್ತಿಗೆ, ರೈತ ಆಗಲಿ ಯಾರೇ ಆಗಲಿ, ನಿಜವಾದ ವ್ಯಕ್ತಿಗೆ ಸಿಗ್ತಾರೆ. ಕಡೆಗಟ್ಟ ಮೂಲಲ್ಲಿ ಇವತ್ತು ಗುಡಿಸಲಿರೋರಿದ್ದಾರೆ. ವಸತಿ ಮಿನಿಸ್ಟರ್ಗಳು ಆಗ್ತಾನೆ ಇದ್ದಾರೆ. ಅಲ್ಲಿ ಮನೆಗಳಿಲ್ಲ, ಸೈಟ್ಗಳಿಲ್ಲ ಅವರಿಗೆ. ಒಂದೊಂದು ಮನೆಯಲ್ಲಿ ಹತ್ತತ್ತು ಜನ ವಾಸ ಮಾಡ್ತಿದ್ದಾರೆ. ಆ ಜನಗಳಿಗೂ ಅರ್ಥ ಆಗ್ತಿಲ್ಲ. ಎಲೆಕ್ಷನ್ ಟೈಮಲ್ಲಿ ಬಂದಾಗ ಓಟ್ ಹಾಕ್ಕೊಡ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಆದೇಶ ಮಾಡಿದ್ದಾರೆ ಅವರು. ಯಾವತ್ತು ನಮಗೆ ಸಮಾನತೆ ಅಂತ ಅನ್ಲಿವೋ ಆ ಸಮಾನತೆ ಕಡಿಮೆ ಹಾಕ್ಬೇಕಂದ್ರೆ ಮತದಾರ ಓಟ್ ಹಾಕ್ದಂಗೆ ನಿಲ್ಲಿಸ್ಬೇಕಂದ್ರೆ 50-50% equal voting ಆದ್ರೆ ಮತ್ತೆ ರೀ ಎಲೆಕ್ಷನ್ ಆಗುತ್ತೆ. ಯಾವತ್ತು ಮಾಡ್ತಾ ಇದೀವಿ ನಾವು? ಇಲ್ಲಿ ಜಾತಿಗೋಸ್ಕರ ಹೋರಾಟ ಮಾಡ್ತಾ ಇದೀವಿ, ಜಾತಿಗೋಸ್ಕರ ಎಲೆಕ್ಷನ್ ಮಾಡ್ತಾ ಇದೀವಿ, ಜಾತಿಗೋಸ್ಕರ ರಾಜಕಾರಣ ಮಾಡ್ತಾ ಇದೀವಿ. ಸಮಾನತೆ ಅಂದ್ರೆ ಏನು? ಪ್ರತಿಯೊಬ್ಬರು ಕೆಳಗಡೆ ಇರೋದ್ರಿಂದ ಮೇಲ್ಗಡೆ ಇರೋದ್ರಿಂದ ಎಲೆಕ್ಷನ್ ನಿಲ್ಬೇಕು, ಒಂದು ಜ್ಞಾನ ಬೇಕು, ಒಂದು ಅನಾಚಾರವನ್ನು ತಪ್ಪಿಸ್ಬೇಕು, ಆಚಾರವನ್ನು ಉಳಿಸ್ಬೇಕು ಅಂತ ಹೇಳಿ. ನಾವೆಲ್ಲ ಏನ್ ಮಾಡ್ತಿದೀವಿ? ಎಷ್ಟು ಜನ ಹೋರಾಟ ಮಾಡಿದ್ರು ಬರೀ ಭಾಷಣ ಮಾಡ್ತಾ ಇದೀವಿ, ಕೇಳ್ತಾ ಇದೀವಿ, ಹೋಗ್ತಾ ಇದೀವಿ, ಬಿಡ್ತಾ ಇದೀವಿ. ಬಿಟ್ರೆ ಎಂಡ ತುಂಡಿಗಾಗಿ ನಾವು ಓಟ್ ಹಾಕ್ತಾ ಇದೀವಿ. ನಾವೆಲ್ಲರೂ ಹೇಳ್ತೀವಿ, ನಮ್ಮ ಅಪ್ಪ ಅಮ್ಮ ಎಂಡ ತುಂಡಿಗೆ ಹೋದ್ರು ಈಗ ನಾವೇನ್ ಕೇಳಿಲ್ಲ ಅಂತ ಹೇಳಿ. ಅವರಾದ್ರೂ ನಿಯತ್ತಾಗಿದ್ರು, ನಿಯತ್ತಾಗಿದ್ರು ಅವರು. ಅವತ್ತಿನ ರಾಜಕಾರಣಿಗಳು ನಿಯತ್ತಾಗಿದ್ರು, ಕೆಲಸ ಮಾಡ್ತಿದ್ರು. ಇವತ್ತು ರೋಡ್ಗಳು ಮಾಡ್ಬೇಕಂದ್ರೆ ಕೋಟಿಗಟ್ಟಲೆ ತಗೊಳ್ತಿದ್ದಾರೆ. 100 ಕೋಟಿ 1 ಕಿಲೋ ಎರಡು ಒಂದು ರೋಡ್ ಇತ್ತಂದ್ರೆ 90 ಕೋಟಿ ಜೋಬಿಲಿ 10 ಕೋಟಿ ಕೆಲಸ ಆಗುತ್ತೆ. 5 ವರ್ಷ ಬರೋಕ್ಕಿಂತ ಮುಂಚೆ 2 ವರ್ಷಕ್ಕೆ ರೋಡ್, 1 ವರ್ಷಕ್ಕೆ ರೋಡ್ ಕಿತ್ತೋಗಿರುತ್ತೆ.
ಗೌರ್ಮೆಂಟ್ ಎಂಪ್ಲಾಯ್ಗಳು ನಾವು ಕಟ್ಟುವಂತ ಟ್ಯಾಕ್ಸ್ ಅಲ್ಲಿ ದುಡ್ಡು ತಗೊಂಡು ಅವ್ರ ಮಕ್ಕಳ ಗೌರ್ಮೆಂಟ್ ಸ್ಕೂಲ್ ಯಾಕೆ ಓದಿಸೋದು? ಶಿಕ್ಷಣ ಸಚಿವ ಅಂತೇಳಿ ಯಾಕೆ ಬೇಕು ನಮ್ಗೆ? ಒಂದು ಮುರಾರ್ಜಿಯನ್ನು ಓಪನ್ ಮಾಡಬೇಕಾದ್ರೆ ಮುರಾರ್ಜಿ ಕೋಟಿಗಟ್ಟಲೆ ದುಡ್ಡು ತಗೊಳ್ತಾರೆ. ಕಿತ್ತೂರು ರಾಣಿ ಚೆನ್ನಮ್ಮ ಆ ವಸತಿ ಶಾಲೆ, ಅಂಬೇಡ್ಕರ್ ವಸತಿ ಶಾಲೆ, ಅಂಬೇಡ್ಕರ್ ಹಾಸ್ಟೆಲ್, ಇಂಥವೆಲ್ಲ ಹಲವಾರು ಹಲವಾರು ಹಾಸ್ಟೆಲ್ಗಳ ಸಮುದಾಯಗಳ ದುಡ್ಡು ಕೋಟಿಗಟ್ಟಲೆ ತಗೊಳ್ತಿದ್ದಾರೆ ಶಿಕ್ಷಣ ಅಂತ ಹೇಳ್ಬಿಟ್ಟು. ಆದ್ರೆ ನಾವು ನಮ್ಮ ಮಕ್ಕಳಿಗೆ ಗೌರ್ಮೆಂಟ್ ಸ್ಕೂಲ್ ಕೊಟ್ಟು ಗೌರ್ಮೆಂಟ್ ಸ್ಕೂಲ್ ನಮ್ಮ ಮಕ್ಕಳು ಕಳ್ಸಿದ್ರು ಕೂಡ ನಾವು 50,000 ರೂಪಾಯಿ ಖರ್ಚು ಮಾಡ್ತೀವಿ. ಹೆಂಗ್ ಖರ್ಚು ಮಾಡ್ತೀವಿ? ಪೆನ್ನು, ಬುಕ್ಕು, ಬಟ್ಟೆ, ಬ್ಯಾಗು, ಶೂ, ಊಟ.